Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತಿ.
ನಾನು ಜಿಲ್ಲಾ ಮಟ್ಟದಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡಿ ಏನು ಒಳ ಮೀಸಲಾತಿ ಒಂದು ಸಮೀಕರಣ ಸ್ಟಾರ್ಟ್ ಆಗ್ತಾ ಇದೆ. ಸೊ 5ನೇ ತಾರೀಕಿಂದ 15ನೇ ತಾರೀಕುವರೆಗೂ ಇದು ಬಹುಶಃ ಯಾವ ಲೋಕ ಕಲ್ಯಾಣಕ್ಕೋಸ್ಕರ ಈ ಥರ ಮಾಡ್ತಾರಂತ ನಮಗೂ ಅರ್ಥ ಆಗ್ತಾ ಇಲ್ಲ. ಸೊ ಅದರಿಂದ ದಯವಿಟ್ಟು ಏನು ಈ ಒಳ ಮೀಸಲಾತಿ ಸಂಬಂಧಪಡ್ತಕ್ಕಂಥ ಜಾತಿಗಳು ಈ ಜಾತಿ ಸಮೀಕರಣವನ್ನು ಪ್ರಬುದ್ಧ ಮತ್ತು ವಿದ್ಯಾವಂತ ಏನು ಸದಸ್ಯರಿದ್ದೀರಿ, ತಾವು ನಾಗರಿಕರಿದ್ದೀರಿ, ದಯವಿಟ್ಟು ಇದನ್ನು ಯೂಸ್ ಮಾಡಿಕೊಂಡು ತಕ್ಕ ಮಟ್ಟಿಗೆ ಯಾರು ಯಾರು ಯಾವ ಜಾತಿಯಲ್ಲಿ ಇದ್ದೀವಿ, ಯಾವ ಉಪಜಾತಿಯಲ್ಲಿ ಇದ್ದೀವಿ ಅನ್ನೋದನ್ನು ನಾವು ಅದನ್ನು ಸರಿಪಡಿಸ್ಕೊಬೇಕಾಗುತ್ತೆ. 5ನೇ ತಾರೀಕಿಂದ 15ನೇ ತಾರೀಕುವರೆಗೂ ಜಾತಿ ಸಮೀಕರಣ ಸರ್ಕಾರದ ಸ್ಟಾರ್ಟ್ ಆಗ್ತಾ ಇದೆ. ಅದರಿಂದ ಇದನ್ನು ಯೂಸ್ ಮಾಡ್ಕೊಬೇಕಂತ, ಇದನ್ನು ಸದುಪಯೋಗ ಪಡಿಸ್ಕೊಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಅದೇ ರೀತಿ ಸೊಸೈಟಿ ಚುನಾವಣೆ ಅಕ್ರಮ ಆಗಿದೆ ಅಂತ ನಿಮಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಈಗಾಗಲೇ ಏನು DCC bank ನಮ್ಮ ಜಿಲ್ಲೆಯಲ್ಲಿ ಹದಗೆಟ್ಟಿದೆ. ಈಗಾಗಲೇ ನನ್ನ ತಾಯಂದಿರು, ಹೆಣ್ಮಕ್ಳು ಇದರಿಂದ ವಂಚಿತರಾಗಿದ್ದಾರೆ, ಸಾಕಷ್ಟು ನೋವುಗಳನ್ನು ಅನುಭವಿಸ್ತಾ ಇದ್ದಾರೆ. ಬಹುಶಃ ಏನಾದರೂ DCC bank ಕರೆಕ್ಟಾಗಿ ಇದ್ದಿದ್ರೆ ನನ್ನ KOLAR ಜಿಲ್ಲೆಯಲ್ಲಿ ಏನು ಇವತ್ತು ಮೀಟ್ರ್ ಬಡ್ಡಿ ದಂಧೆ ಏನಿದೆಯಲ್ಲ, ಇವತ್ತು ಸಾಕಷ್ಟು ಕಂಪ್ನಿಗಳು ಬಂದು ಇವತ್ತೇನು ಮೀಟ್ರ್ ಬಡ್ಡಿ ಕೊಡ್ತಾವ್ರೆ, ಅದೆಲ್ಲ ತಡೀತಾ ಇದೆ. ಈ ಗ್ರೂಪ್ ಲೋನ್ ಎಲ್ಲ ತಡೀತಾ ಇತ್ತು. ಸೊ ಅದರಿಂದ ಈ ಬ್ಯಾಂಕ್ ಈಗಾಗಲೇ ಹದಗೆಟ್ಟಿರೋದ್ರಿಂದ ಸಾಕಷ್ಟು ಕೆಲವು ಮೇಧಾವಿಗಳು ಅಡ್ಡದಾರಿಯಲ್ಲಿ ಬ್ಯಾಂಕನ್ನು ಹಿಡಿಬೇಕಂತ ಟ್ರೈ ಮಾಡ್ತಾ ಇದ್ದಾರೆ. ಅದ್ರ ಸಲುವಾಗಿ ಏನು ಇವತ್ತು ನಮ್ಮ ಅಂಬ್ಲಿಕಲ್ ಒಂದು VSSN ಏನು ವ್ಯವಸಾಯ ಸಹಕಾರ ಸಂಘ ಏನಿತ್ತು, ಆ ಸಂಘದಲ್ಲಿ ನಾವು ಒಂದು ಅಧಿಕಾರಿಗಳು ಸೇರಿ ನಮಗೆ ಮಣ್ಣು ಮುಗಿಸುವಂಥ ಕೆಲಸವನ್ನು ಮಾಡೋಕ್ಕೆ ಟ್ರೈ ಮಾಡಿದ್ರು. ಅದನ್ನು ನಾನು ಅಟ್ಯಾಕ್ ಮಾಡಿ, ಅವ್ರ ಅಧಿಕಾರಿನ ಕರೆದು ಅಟ್ಯಾಕ್ ಮಾಡಿ ಅದನ್ನು ಸರಿಪಡಿಸಿ, ಯಾವುದೇ ಕಾರಣಕ್ಕೂ ಅದನ್ನು ಕಾನೂನು ರೀತಿಯಲ್ಲಿ ಹೋಗ್ಬೇಕಂತ ನಾನು ಸರಿಪಡಿಸಿದ್ದೀವಿ. ದಯವಿಟ್ಟು ನಾನೆಲ್ಲ ಅಧಿಕಾರಿಗಳಲ್ಲಿ ಒಂದೇ ನನ್ನ ಮಾತು ಕೇಳೋದು, ನಂದು ಅಧಿಕಾರ, ನೀವು ಅಧಿಕಾರಿ, ನಾನು ಅಧಿಕಾರ, ನಾನು 5 ವರ್ಷ ಮಾತ್ರ, ನೀವು ಅಧಿಕಾರಿಗಳು. ನೀವು ಯಾವುದೇ ಉಕ್ಕಿದ್ರು ಕೂಡ ನೀರು ಕುಡಿಬೇಕಾಗುತ್ತೆ. ಅದರಿಂದ ಯಾವುದೇ ತಪ್ಪು ಮಾಡಿದ್ರು ಕೂಡ ನೀವು ಅದು ಮಾಡಬೇಕಾಗುತ್ತೆ. ದಯವಿಟ್ಟು ಕೆಲವರ ಒಂದು ಏನು ಸ್ವಾರ್ಥಕ್ಕೋಸ್ಕರ ತಮ್ಮನ್ನು ಇದು ಮಾಡ್ಕೊಂತವ್ರೆ, ಅದಕ್ಕೆ ನೀವು ಅಧಿಕಾರಿಗಳು ಬಲಿ ಆಗ್ಬಾರ್ದು ಅಂತ ಒಬ್ಬ ಶಾಸಕನಾಗಿ ತಮ್ಮಲ್ಲಿ ಮನವಿ ಮಾಡ್ಕೊತೇನೆ.
ಸರ್, ಕೆಲವರು ಅಂದರೆ ಯಾರು ಸರ್?
ಅದು ಹೆಸರು ಹೇಳಕ್ ಬರಲ್ಲ. ಕೆಲವರು ಯಾರು ಮಾಡಿದ್ರೆ ಅವ್ರಿಗೆ ಸಲ್ಲುತ್ತದು. ಕೆಲವರು ಅಧಿಕಾರಿಗಳ ಅಧಿಕಾರ ಇದೆ ಅಂತ ಅಂದ್ಬಿಟ್ಟು ನಾನು ನೆನ್ನೆ ಕೇಳ್ಪಟ್ಟೆ, ಯಾರೋ ಒಬ್ಬ congress ಮುಖಂಡ ಒಬ್ಬ ಅಧಿಕಾರಿಗೆ ಅದು ಆವಾಜ್ ಆಗ್ತಾರಂತೆ, ಏಯ್ ನನ್ನ ಸರ್ಕಾರ ಇದೆ, congress ಸರ್ಕಾರ, ನಾನು ಅರೆಸ್ಟ್ ಮಾಡ್ಬಿಡ್ತೀನಿ ಅಂತಂದ್ರೆ. ಇವತ್ತು ಅಧಿಕಾರಿಗಳನ್ನ ನಾವು ಆ ಲೆವೆಲ್ದಲ್ಲಿ ಮಾತಾಡೋದು ತಪ್ಪು, ನಮ್ದು ತಪ್ಪಾಗುತ್ತೆ. ನಾವು ಅಧಿಕಾರಿಗಳು ತಪ್ಪು ಮಾಡಿದ್ರೆ ತಿದ್ರೋಣ, ಆಯ್ತಲ್ಲ. ನಂದು congress ಸರ್ಕಾರ ಇದೆ, ನಿಮ್ಮನ್ನ ಅರೆಸ್ಟ್ ಮಾಡ್ಬಿಡ್ತೀನಿ ಅಂತಂದ್ರೆ ಇದು ಯಾರು ಯಾರು ಸ್ವಂತ ಅಲ್ಲ, ಇದು ಯಾರು ಯಾರು ಅಲ್ಲ, ಇದು ಸ್ವಂತ ಅಲ್ಲ. ದಯವಿಟ್ಟು ನಾನು ಕೆಲವು ಮುಖಂಡರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಇಂಥವನ್ನ ಕೆಲವು ಅವಾಯ್ಡ್ ಮಾಡೋದು ಒಳ್ಳೇದು. ಯಾಕಂದ್ರೆ ಇವತ್ತು ಈ ಥರ congress ಪಕ್ಷಕ್ಕೆ ಒಂದು ನಿಲುವಿದೆ, congress ಪಕ್ಷಕ್ಕೆ ಒಂದು ಶಕ್ತಿ ಇದೆ, congress ಅದಕ್ಕೆ ಆಗಿರ್ತಕ್ಕ ಒಂದು ರೆಸ್ಪೆಕ್ಟ್ ಇದೆ. ಕೆಲವರು ಈ ಪುಡಾರಿ ಮಾತು ಮಾತಾಡೋದ್ರಿಂದ ಇಡೀ congress ಪಕ್ಷಕ್ಕೆ ಅವಮಾನ ಆಗ್ತದೆ. ಇದು ಒಬ್ಬ ಶಾಸಕನಾಗಿ ಹೇಳೋದು ನಾನು. ಯಾಕಂದ್ರೆ ಆಫೀಸ್ ಹತ್ರ ಹೋಗೋದು, ಅಧಿಕಾರಿಗಳು ಹೋಗೋದು, ಏ ಅರೆಸ್ಟ್ ಮಾಡಿಸ್ಬಿಡ್ತೀನಿ, ಎಲ್ಲಿ ಸಿದ್ದರಾಮಯ್ಯ ಇದ್ದಾನಲ್ಲಿ ಇಲ್ಲಿ ಮೇಲೆ ಅರೆಸ್ಟ್ ಮಾಡಿಸ್ಬಿಡ್ತೀನಿ, ಏನ್ ಜನ ಏನ್ ಅನ್ಕೊಂಡ್ಬಿಟ್ಟವ್ರೆ? ಇದು ಅಧಿಕಾರ ಇರುತ್ತೆ, ಅಧಿಕಾರ ಹೋಗುತ್ತೆ. ಹಿಂದೆ ಅಧಿಕಾರ ನಮ್ಗಿತ್ತು ಅಂತ ನಾವು ಮಾಡಿದ್ವಾ? ಎಲ್ಲಾರು ಆಫೀಸಲ್ಲಿ ಕಾಣಿಸ್ಕೊಂಡಿದೀವ ನಾವು? ಯಾವ ಅಧಿಕಾರ ಧಮಕಿ ಹಾಕಿದೀವ? ಈ ಧಮಕಿಗಳನ್ನ ದಯವಿಟ್ಟು ಕೆಲವರು ಏನು ನಾನು ಓಪನ್ ಆಗಿ ಕೆಲವು ದೊಡ್ಡ ದೊಡ್ಡ ಮುಖಂಡರು ಏನು ಹೆಸರಿದೆ ಅವರು ಜಿಲ್ಲೆಯಲ್ಲಿ ಕೆಲವು ಹೆಸರಿದೆ, ನಾನು ಓಪನ್ ಆಗಿ ಹೇಳ್ತೀನಿ. KGM Kothur Manjunath ಅವರು ಏನೋ ಅವರಿಗೆ ನಮ್ಮ ಕೊತ್ತೂರು ಮಂಜುನಾಥ್ ಸರ್ಗೆ ಎಲ್ಲೂ ಇದೆ ಅವ್ರ ಹೆಸರಿದೆಯಲ್ಲ, ಈ ಹೆಸರನ್ನ ಕೆಲವರು ಈ ಪುಡಾರಿಗಳು ಹಾಳು ಮಾಡ್ತಾವ್ರೆ. ನಿಮ್ಗೆ ಅರ್ಥ ಆಗಿರ್ಬೇಕು ಅನ್ಕೋತೇನೆ, ಅದಲ್ವಾ? ಸೊ ಇವರಿಗೆ ಸರಿಯಾಗಿ ಬುದ್ಧಿ ಹೇಳೋದು ಒಳ್ಳೇದು. congress ಪಕ್ಷಕ್ಕೆ ಅದರದೇ ಆದಂತಕ್ಕಂಥ ಇತಿಹಾಸ ಇದೆ, ಅದೇ ಆದ ಗೌರವ ಇದೆ. ಆ ಗೌರವನ ಕೆಲವು ಪುಡಾರಿಗಳು ಹಾಳು ಮಾಡ್ತಾವ್ರೆ. ದಯವಿಟ್ಟು ಇದನ್ನ ಸರಿಪಡಿಸ್ಕೋಬೇಕಂತ. ಯಾಕಂದ್ರೆ ನಾನು ಸಾಕಷ್ಟು ಅಧಿಕಾರಿಗಳು ನಮ್ಗೆ ಹೇಳಿದ್ದಾರೆ, ಇದ ಬಂದು ಧಮಕಿ ಹಾಕ್ತಾವ್ರೆ ಅಂತ. ಇವೆಲ್ಲ ಕಟ್ಟಿಟ್ಟು ಬುದ್ಧಿಗಳು, ಇವೆಲ್ಲ ಬೇಡ ಅಂತ ನಾನು ಕೇಳ್ಕೊತೀನಿ.
ಈಗ
ಸೌಹಾರ್ದವಾಗಿದ್ದೀವಿ, ನಾವು ಸನ್ನದ್ಧವಾಗಿದ್ದೀವಿ, ಸಹೋದರತ್ವ ಇದ್ವಿ, ನಾವು ಹಿಂಗೆ ಬೆಳೆಸ್ಕೊಂಡು ಹೋಗೋಣ. ಸೊ ಇದು ಬಿಟ್ಬಿಟ್ಟು ಈ ಕೆಲ ಕೆಲವು ಹೋಗ್ಬಿಟ್ಟು ಅವ್ರ ಹೆಸರು ಯೂಸ್ ಮಾಡ್ಕೊಂಡು ಆ ಧಮಕಿ ಹಾಕೋದು, ಅವ್ರಿಗಿರ್ತಕ್ಕಂಥ ಗೌರವ ಎಲ್ಲೋ ಒಂದ್ ಕಡೆ ಇವ್ರು ಹಾಳು ಮಾಡ್ತಾವ್ರೆ ಅಂತ ನನ್ನ ಅನ್ಸುತ್ತೆ.
KGM sir ಜೊತೆ ನೀವು ಆತ್ಮೀಯರಾಗಿದ್ದೀರಲ್ಲ ಸರ್, ಇಂಥವ್ರ ಬಗ್ಗೆ ನೀವು ಏನಾದ್ರು ಗಮನಕ್ಕೆ ತಂದಿದ್ದೀರಾ ಸರ್?
ಸರ್, ನಾನು 100% ನನಗಿಂತೂ ಜಾಸ್ತಿ ಅವರಿಗೆ ಗೊತ್ತಿದೆ, ಯಾರು ಎತ್ತಂತ ಗೊತ್ತಿದೆ. ಸೊ ಅದ ನಂತರ ಏನಾಗಿದೆ, ಈ ನಾನು ಒಂದು ಪಕ್ಷದ ಬಗ್ಗೆ ಮಾತಾಡಲಿಕ್ಕೆ ನನಗೆ ಯಾವುದೋ ನೈತಿಕ ಹಕ್ಕಿಲ್ಲ, ಆದರೆ ಒಬ್ಬ ಶಾಸಕನಾಗಿ ಮಾತಾಡ್ತಕ್ಕಂಥ ಹಕ್ಕು ನನಗಿದೆ. ನಾವು ಇವತ್ತು ನಾನು JDS ಪಕ್ಷದಲ್ಲಿದ್ದೀನಿ, ನಾನು ಕೂಡ ಮೂಲದಲ್ಲಿ congress ಲ್ಲಿದ್ದೇನೆ, ಇವತ್ತು JDS ಪಕ್ಷದಲ್ಲಿದ್ದೀನಿ. ನಾವು ಯಾವ ಮನೇಲಿ ಇದ್ದೀವಿ, ಯಾರಿಗೋಸ್ಕರ ಬಂದಿದ್ವಿ, ಅವ್ರಿಗೆ ರೆಸ್ಪೆಕ್ಟ್ ಕೊಡೋದು ನಮ್ಮ ಧರ್ಮ. ಇವತ್ತು ನಾವು ಎಲ್ಲಿದ್ದೀವಿ ನಮ್ಮ ಧರ್ಮ. ಇವತ್ತು ನನ್ನ ಸ್ನೇಹಿತ ಇವತ್ತು ಹಾಸನದಿಂದ ಬಂದು ನಾನು ಮುಳಬಾಗಿಲು ಬಂದು ನಾನು ಶೋರೂಮ್ ಮಾಡ್ತಾವನೆ, ಅವ್ನಿಗೇನು ಎಫೆಕ್ಟ್ ಆಗದಂಗೆ ಕಾಪಾಡ್ತಕ್ಕಂಥ ಶಾಸನ ನಮ್ಮ ಧರ್ಮ ಅದಲ್ವಾ? ಇಲ್ಲಿ ಬಂದು ರೋಲ್ ಕಾರ್ಗಳು ಬಿಟ್ರೆ ಅದು ನಮ್ಮೂರ ಬಗ್ಗೆ ಏನು ಅನ್ಕೊಂತಾರೆ, ಅದು ತಪ್ಪು ಅನ್ಕೊಂತಾರೆ. ಸೊ ಅದರಿಂದ ನನ್ನ KGM ಬಗ್ಗೆ ಅಪಾರವಾದ ನಂಬಿಕೆ ಇದೆ, ಒಂದು ಗೌರವ ಇದೆ 100%. ಇಲ್ಲಿ ತನಕ ನನಗೂ ಅವರು ಯಾವುದೇ ರೀತಿ ಕೂಡ ಭಿನ್ನಾಭಿಪ್ರಾಯ ನಮ್ಮಿಬ್ಬರಲ್ಲಿ ಬಂದಿಲ್ಲ. ಈಗ ಕೆಲವ್ರು ಏನು ಮಾಡ್ತಾರೆ, ಅವ್ರು ಮಿಸ್ಗೈಡ್ ಮಾಡಿ ಹಾಳು ಮಾಡ್ತಾರೆ ಅದಲ್ಲ. ಅವ್ರ ಬುದ್ಧಿ ನನಗೆ ಗೊತ್ತಿದೆ, ನನ್ನ ಬುದ್ಧಿ ಅವ್ರಿಗೆ ಗೊತ್ತಿದೆ. ಸೊ ಹಂಗಂದ್ಬಿಟ್ಟು ನಮ್ಮಿಬ್ಬರಲ್ಲಿ ಯಾವ ಥರ ಆ ಥರ ಭಿನ್ನಾಭಿಪ್ರಾಯ ಬಂದಿಲ್ಲ, ಬರೋದಕ್ಕೂ ನಾವು ಬಿಡಲ್ಲ ಅದಲ್ಲ. ಇವತ್ತು ಸಾಕಷ್ಟು ವಿಚಾರಗಳು ಬಂದಾಗ ನನ್ನ ನೋವಿದೆ, ಏನು ನೋವಿದೆ, ಅಭಿವೃದ್ಧಿ ವಿಚಾರದಲ್ಲಿ ನನ್ನ ನೋವಿದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಸೊ ಈ ಎಲ್ಲರೂ ಒಂದಾದ್ರೆ ಮಾತ್ರ ಅಭಿವೃದ್ಧಿ ಆಗೋದು, ಆಯ್ತಲ್ವಾ? ಸೊ ಅದನ್ನ ಬಿಟ್ಬಿಟ್ಟು ಮನೆ ಮಂದಿ ಸೇರಿ ಮಾತ್ರ ಮನೆ ಸಕ್ಸಸ್ ಆಗೋದು, ಮನೇಲಿ ಒಬ್ಬರು ಮಾಡ್ರೆ ಆಗೋದಿಲ್ಲ. ಸೊ ಅದರಿಂದ ಕೆಲವರಿಂದ ನನಗೆ ಕೆಲವು ಬರ್ತಾ ಇದ್ದಾವೆ. ಸೊ ಇಲ್ಲಿ ಒಪ್ಕೊಂತೀನಿ,
ಇಲ್ಲ, ಆ ಕೆಲವ್ರ ಹೆಸರುಗಳು ಅವ್ರು KGM ಅವ್ರ ಗಮನಕ್ಕೆ ತಂದು ಕನಿಷ್ಠ ಅವ್ರ ಕಡೆಯಿಂದ ಆದರೂ ಸ್ವಲ್ಪ ಅದನ್ನು ಸ್ಟಾಪ್ ಮಾಡ್ಬೋದು.
ನಾನು ಅವ್ರ ಗಮನಕ್ಕೂ ತಂದಿದ್ದೀನಿ, ನೆಕ್ಸ್ಟ್ ಏನಾಗುತ್ತಂತ ಕೂಡ ಹೇಳಿದ್ದೀನಿ. ನನಗೆ ಅವ್ರ ಸಲಹೆನ ಕೂಡ ಕೊಟ್ಟಿದ್ದಾರೆ, ನಿಮ್ಮ ಸ್ಟೈಲಲ್ಲಿ ನೀವು ಹೋಗಿ, ಜನ ನಿಮ್ಮ ಹತ್ರ ಇದ್ದಾರೆ, ಜನ ಆದೇಶ ಇದೆ, ಜನ ನಿಮಗೆ ಆಶೀರ್ವಾದ ಮಾಡಿದ್ದಾರೆ, ನಮ್ಮಿಬ್ರಿಗೂ ಜನ ಆಶೀರ್ವಾದ ಇದೆ, ದಯವಿಟ್ಟು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡ ಅಂತ ಕೂಡ ಹೇಳಿದ್ದಾರೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ ಕಾದ್ ನೋಡೋಣ ಅಷ್ಟೇ. ನಾನು ಯಾವತ್ತೂ ಧಮಕಿ ಆಗೋದು ಅನ್ಯಾಯದ ವಿರುದ್ಧ ಮಾತ್ರ ನಾನು ಹೋಗೋದಿಲ್ಲ. ಅವತ್ತು ಹೋದಾಗ MULBAGAL ನಾನು ಇರೋದಿಲ್ಲ, ಅದು ನಿಮಗೂ ಗೊತ್ತಾಗುತ್ತೆ. ಇಲ್ಲಿ ತನಕ ನಾನು 10 ವರ್ಷದಲ್ಲಿ ಯಾವತ್ತೂ ಆ ಕೆಲಸ ನಾನು ಮಾಡಿಲ್ಲ, ಮಾಡೋದು ಇಲ್ಲ. ಸೊ ಅದು ನ್ಯಾಯಯುತ ಹೋಗೋಣ, ಜನ ಏನು ಮೆಚ್ಚುಗೆಯಲ್ಲಿ ಮಾಡಿದ್ದಾರೆ ನ್ಯಾಯಯುತ ಹೋಗೋಣ. ಈಗ ನನಗೆ ಆದ್ನಾಳು ಸಿಕ್ಕಿದ್ರು, ಅವರೊಬ್ಬ ಬಿಲ್ಡ್ರು, ನಾನೊಬ್ಬ ಬಿಲ್ಡ್ರು, ಸೈಟ್ ಬಗ್ಗೆ ಜಮೀನ್ ಬಗ್ಗೆ ಆ ಗೌರವ ಅಗೌರವ ನೋವು ನಷ್ಟ ಇಬ್ರಿಗೂ ಗೊತ್ತು. ನಾನೇನು ಹೇಳಿದೆ, ಯಾರ ಹಣೆ ಬರ ಯಾರು ಕಿತ್ಕೊಳ್ಳೋಕ್ಕಾಗಲ್ಲ ಅಂತಂದೆ. ಹೌದ್ ತಾನೆ? ಯಾರ ಹಣೆ ಬರ ಯಾರು ಕಿತ್ಕೊಳ್ಳೋಕ್ಕಾಗುತ್ತೆ?
ಸೊ ಅದರಿಂದ ದಯವಿಟ್ಟು ಅದನ್ನು ನಾವೆಲ್ಲ ಸೇರಿ ಮುಳಬಾಗಲ ಸರ್ವತೋಮುಖ ಅಭಿವೃದ್ಧಿಗೆ ನಾವೆಲ್ಲ ಮಾಡಬೇಕಾಗುತ್ತೆ.
ಮತ್ತು ಇನ್ನೊಂದು ಬೆಟ್ಟಿಂಗ್ ವಿಚಾರಕ್ಕೆ ನೀವು ಸದನದಲ್ಲೇ ಧ್ವನಿ ಎತ್ತಿದ್ದೀರಿ, ಆದರೂ ಕೂಡ ಇಲ್ಲಿ ಘಟನೆಗಳು ನಡೀತಾ ಇದೆ.
ಅಲ್ಲ, ನಾನು ಮಾಧ್ಯಮದಲ್ಲಿ ಕೂಡ ನಿಮ್ಮಲ್ಲಿ ಕೇಳ್ಕೊತೀನಿ ಸರ್, ಮಾಧ್ಯಮದಲ್ಲಿ ಕೂಡ ಕೇಳ್ಕೊತೀನಿ ಸರ್, ದಯವಿಟ್ಟು ನಿಮಗೂ ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇದೆ ಸರ್. ಇಂಥದ್ದೆಲ್ಲ ಬೇಗ ಹೋಗಿ ನ್ಯೂಸ್ ಮಾಡಿ ಪಬ್ಲಿಕ್ ಮಾಡೋದು ಒಳ್ಳೇದು ಸರ್. ಈಗ 9 ದಿನ ಹುಟ್ಟಿರ್ತಕ್ಕಂಥ ಮಗುನ ಬಿಟ್ಟು ಅವ್ನು ಬೆಟ್ಟಿಂಗಲ್ಲಿ ಸೋತು ಅವ್ನು ಕುಡಿತಾನೆ ಸಾಯ್ತಾನೆ ಅಂತಂದರೆ, ಇವತ್ತು ಕೂಡ ನಮಗೂ ಕೂಡ ಆರಕ್ಷಕ ಠಾಣೆ ಒಂದು ನಮಗೆ ಒಂದು ರೆಸ್ಪಾನ್ಸಿಬಿಲಿಟಿ ಇದೆ, ಪೊಲೀಸ್ ಇಲಾಖೆಗೆ ಒಂದು ರೆಸ್ಪಾನ್ಸಿಬಿಲಿಟಿ ಇದೆ. ನಾನು ಹಿಂಗಾಗುತ್ತೆ ಹಿಂಗಾಗುತ್ತೆ ಸರಿಪಡಿಸ್ಕೊಳ್ಳಿ ಅಂತ ನಾನು 6 ತಿಂಗಳ ಹಿಂದೆ ಹೇಳ್ತಾನೆ ಇದ್ದೀನಿ. ಅದು ಒಂದಕ್ಕೆ ಬೆಟ್ಟಿಗೆ ಬಂದಿದೆ, ಏನು ಸತ್ತಿರೋದು ಒಂದು ಬೆಳಕು ಬಂದಿದೆ. ನೋಡ್ತಾ ಇರಿ, ಈ 15 ದಿವಸ ಎಷ್ಟು ಬರುತ್ತೆ ನೋಡ್ತಾ ಇರಿ.
ಒಂದು ಪರ್ಸನಲ್ ಸರ್, ಕೆಲವು ಪೊಲೀಸವರು ಅಧಿಕಾರಿಗಳು ಅಂತಲ್ಲ, ಕೆಲವರು ಪೊಲೀಸವರು ಈ ಬೆಟ್ಟಿಂಗ್ ಅವ್ರ ಜೊತೆ ಶಾಮೀಲಾಗಿದ್ದಾರೆ ಅಂತ ಮಾತಿದೆ.
ಅಲ್ಲ, ನೀವು ಮಾಧ್ಯಮದವ್ರು ಏನು ಹೇಳ್ತೀರಿ, ಪೊಲೀಸರು ಮಿಂಗಲ್ ಆಗಿದ್ದಾರೆ ಅಂತ ಹೇಳಿದ್ರೆ ಇದನ್ನ ಬರಕ್ ನಿಮ್ಗೇನು ಪ್ರಾಬ್ಲಮು?
ಸಾರ್ವಜನಿಕರು ಬರೀತಾ ಇದೆ ಸರ್.
ಬರೀರಿ, ನೇರವಾಗಿ ಬರೀರಿ. ಯಾರಿಗೇನು ನಾವು ಭಯ ಬೀಳ್ಬೇಕು? ಯಾವ ಪೊಲೀಸ್ ಅಧಿಕಾರಿ ಬೆಟ್ಟಿಂಗ್ ಜೊತೆ ಮಿಂಗಲ್ ಆಗಿದಾರೋ ಅವನ ಹೆಸರು ನೇರವಾಗಿ ಬರೀರಿ.
ಪಬ್ಲಿಕ್ ಹಂಗೆ ಮಾತಾಡ್ಕೊಳ್ತಾರೆ ಸರ್.
ಅವರು ಮಾಮೂಲು ಕೂಡ ಕೊಡ್ತಾರಂತೆ ಪಬ್ಲಿಕ್ ವಾಯ್ಸ್.
ಪಬ್ಲಿಕ್ ಹಂಗೆ ಹೇಳ್ತಾರೆ ಸರ್,
ಮಾಡ್ಲಿ.
ಮಾಮೂಲಿ ಕೊಡ್ತಾರೆ ಅದಕ್ಕೆ
ಪಬ್ಲಿಕ್ಕೇ ಹೇಳ್ತಾರೆ.
ನೀವು ಅದನ್ನ ನೀವು ನೇರವಾಗಿ ಯಾವತ್ತು ನೀವು ಮಾಡ್ತೀರಿ.
ಅವರು.
ನಾನು ನೇರ ನುಡಿ, ನಾನು ಯಾರಿಗೂ ಇದು ಮಾಡಲ್ಲ, ನಾನು ನೇರ ನುಡಿ. ನಾನು ತಪ್ಪು ತಪ್ಪು ಒಪ್ಪು ಒಪ್ಪು ಅಂತ ಹೇಳ್ತೀನಿ. ನಾನು ಯಾವತ್ತೂ ಬಚ್ಚಿಟ್ಕೊಂಡು ಮಾತಾಡೋದಿಲ್ಲ, ನನ್ನ ಹತ್ರ ಇವೆಲ್ಲ. ನಾನು ಹೇಳಿದ್ದೀನಿ, ನೆಕ್ಸ್ಟ್ ಏನಾದ್ರು ಘಟನೆ ಆದರೆ ಪೊಲೀಸ್ ಇಲಾಖೆನೇ ಕಾರಣ. ಬೇರೆ ಖಾಸಗಿ ವ್ಯವಹಾರಗಳು ಬಿಟ್ಟು, ಯಾವುದೋ ಸಿವಿಲ್ ವ್ಯವಹಾರ ಸ್ಟೇಷನಲ್ಲಿ ಮಾಡೋದು ಬಿಟ್ಟು, ಇದನ್ನ ದಯವಿಟ್ಟು ಯುವಕರು ತಡೆದ್ರೆ ನಿಮ್ಮನೆ ಬಾಗಿಲು ಚೆನ್ನಾಗಿರುತ್ತೆ, ನಮ್ಮನೆ ಬಾಗಿಲು ಚೆನ್ನಾಗಿರ್ತದೆ. ನಮ್ಮ ಭಗವಂತ ಅಧಿಕಾರ ಕೊಟ್ಟಿದ್ದಕ್ಕೆ ನಮಗೆ ದೇವರೆಲ್ಲ ಅಂದ್ಕೊಂಡು ನಮ್ಮ ಕುಟುಂಬಕ್ಕೆ ಚೆನ್ನಾಗಿರ್ತದೆ ಅಂತ ನಾನು ಬಯಸ್ತೀನಿ.
ಸರ್, ಈಗ ಈ ಬೆಟ್ಟಿಂಗ್ ವಿಚಾರದಲ್ಲಿ ತಾವು ಹೇಳ್ದಂಗೆ ಕೆಲವ್ರಿಗೆ ಮಾತ್ರ ಅವರು ಅರೆಸ್ಟ್ ಮಾಡ್ತಾರೆ, ಕಿಂಗ್ ಪಿನ್ಗಳಿಗೆ ಅವ್ರ ಜೊತೆ ಶಾಮೀಲು.
ನನಗೆ ಮುಳಬಾಗಲ್ ರೂರಲ್ನಿಂದನೂ ಸಮಸ್ಯೆ ಇಲ್ಲ, ಟೌನಿಂದನೂ ಸಮಸ್ಯೆ ಇಲ್ಲ. ನನಗೆ ಪರ್ಟಿಕ್ಯುಲರ್ ಒಂದು ಏರಿಯಾದಿಂದ ನಂಗೆ ತುಂಬ ಸಮಸ್ಯೆ ಬರ್ತದೆ, ನಂಗಲಿ ಏರಿಯಾ ಸಮಸ್ಯೆ ಬರ್ತಾ ಇದೆ ಅದಲ್ವಾ. ನಾನು ಈಗಾಗಲೇ ಬೆಳಗ್ಗೆ ಹೋಮ್ ಮಿನಿಸ್ಟರ್ ಜೊತೆ ನಾನು ಮಾತಾಡಿದ್ದೀನಿ, ನಾಳೆ ಅಥವಾ ನಾಳಿದ್ದು ಮನೆಗೆ ಹೋಗ್ತಾ ಇದ್ದೀನಿ. ಸಂಪೂರ್ಣವಾಗಿ ವಿವರವನ್ನು ನಾನು ತಿಳಿಸೋ ಜವಾಬ್ದಾರಿ ಮಾಡ್ತೀನಿ ನನಗೆ. ಯಾಕಂದರೆ ಆ ಸ್ಟೇಷನ್ನಲ್ಲಿ ಈ ಸಿವಿಲ್ ಸಂಬಂಧಪಟ್ಟ ಖಾಸಗಿ ವ್ಯವಹಾರ ಜಾಸ್ತಿ ನಡೀತಾ ಇದೆ. ಇಂಥದಕ್ಕೆಲ್ಲ ಸಂಬಂಧಪಟ್ಬಿಟ್ಟು ಯಾವುದೋ ಕೋರ್ಟಲ್ಲಿ ಇರ್ತಕ್ಕಂಥ ವ್ಯವಹಾರ ತಂದು ವ್ಯವಹಾರ ಮಾಡೋಕ್ಕೆ ಹೋಗ್ತಾರೆ. ಈಗ ನಾನು ನನ್ನ ಇದಕ್ಕೆ ತಕ್ಕಂಗೆ ಎಲ್ಲ ಅಧಿಕಾರಿಗಳಿಗೂ ಮಾಹಿತಿ ಕೊಟ್ಟಿದ್ದೀನಿ. ನಾನು ಇವತ್ತು ಈವ್ನಿಂಗ್ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಹತ್ರ ಮಾತಾಡ್ತೀನಿ, SP ಹತ್ರ ಮಾತಾಡ್ತೀನಿ. ಅದಾದ್ಮೇಲೆ ಬೆಳಗ್ಗೆ ಹೋಮ್ ಮಿನಿಸ್ಟರ್ ಹತ್ರ ಮಾತಾಡಿದ್ದೀನಿ ನಾನು. ನಾಳೆ ಅಥವಾ ನಾಳೆದು ಹೋಗಿ ಮನೆಗೆ ಫುಲ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಯಾಕಂದ್ರೆ ನಾಳೆ ನಾನೊಂದು ದಿವಸ ಬೀದಿಗೆ ಇಳಿದಾಗ ನನಗೆ ಯಾಕೆ ಹೇಳಿಲ್ಲ ಅನ್ನೋ ಮಾತು ಬರಬಾರ್ದು, ಅದಕ್ಕೋಸ್ಕರ ನಾನು ಮಾಡ್ತೀನಿ.
ಇಲ್ಲ ಸರ್, ಈ ಬೆಟ್ಟಿಂಗ್ ವಿಚಾರಕ್ಕೆ ಸೈಬರ್ ಕ್ರೈಮ್ ವಿಭಾಗನೇ ಇದೆ, ಅವ್ರು ಈಸಿಯಾಗಿ ಕಂಡುಹಿಡಿಬೋದು.
ಸೈಬರ್ ಕ್ರೈಮ್ ಎಲ್ಲಿದೆ ಸರ್? ಸೈಬರ್ ಸತ್ ಸುಮಾರು ದಿವಸ ಆಗಿದೆ. ಮುಳಬಾಗಲ್ ಸೈಬರ್ ಕ್ರೈಮೇ ಇಲ್ಲ, ಸತ್ ಸುಮಾರು ದಿವಸ ಆಗಿದೆ. ಎಲ್ಲ ಥರ ಯಾರಿಗ ಪೋಕ್ಸ್ಕೋಸ್ ಯಾರೋ ಮಾಡ್ತಾರೆ, ಯಾರೋ ಡೀಲ್ ಮಾಡ್ತಾರೆ, ಲ್ಯಾಂಡಲ್ಲಿ ಯಾರೋ ಡೀಲ್ ಮಾಡ್ತಾರೆ. ಒಟ್ಟಾರೆ ಡೀಲ್ ಆದ್ರೆ ಸಾಕು ನಮಗೆ, ಇನ್ನೇನು ಬೇಡ. ನಮ್ಗೆ ಡೀಲ್ ಆದ್ರೆ ಸಾಕು, ಯಾವ ಕೇಸ್ ಅಂತ ನಮ್ಗೇನು ಅವಶ್ಯಕತೆ ಇಲ್ಲ, ಒಟ್ಟಾರೆ ಡೀಲ್ ಆದ್ರೆ ಸಾಕು ನಮಗೆ. ಯಾಕೆ SP ಅವರು ಇನ್ನೂ ಇದ್ರ ಬಗ್ಗೆ ಅವ್ರಿಗೆಲ್ಲ ಇಂಟೆಲಿಜೆನ್ಸ್ ಮಾಹಿತಿ ಇದೆಯೋ ಇಲ್ಲೋ ಅಂತ ನಮಗಂತೂ ಅರ್ಥ ಆಗ್ತಾ ಇಲ್ಲ ದೇವರ. ಅದಲ್ಲ, ಯಥೇಚ್ಛವಾಗಿ ಗಾಂಜಾ ಸಪ್ಲೈ ಆಗ್ತಾದೆ.
MULBAGAL ತಾಲೂಕಲ್ಲಿ ಯಥೇಚ್ಛ ಗಾಂಜಾ ಸಪ್ಲೈ ಆಗ್ತಾ ಇದೆ, ಅರ್ಥ ಆಯ್ತಾ ನಿಮಗೆ? ಬೆಟ್ಟಿಂಗ್ ದಂಧೆ ನಡೀತಾ ಇದೆ. ಇತ್ತೀಚೆಗೆ ಇದು ಬೇರೆ ಸ್ಟಾರ್ಟ್ ಆಗಿದೆ, ಮರಳು ದಂಧೆ. ಕೆರೆ ಹೆಸರು ಹೇಳ, ಎಷ್ಟೊತ್ತು ಗಾಡಿ ಪಾಸ್ ಆಗ್ತದೆ ಹೇಳ. ನಿಮ್ಮ ಕುಮ್ಮಕ್ಕಿಲ್ದೆ, ನಿಮ್ಮ ಸ್ಟೇಷನ್ ಮಾಹಿತಿ ಇಲ್ಲದೆ ಮರಳು ಪಾಸ್ ಆಗ್ತಾ ಇದೆಯಾ? ಪಾಸ್ ಆಗ್ತಾ ಇದೆಯಾ? ಇದಕ್ಕೆಲ್ಲ ನೇರ ಅದು ಯಾಕಂತ ನನಗೂ ಅರ್ಥ ಇಲ್ಲ. ಶಾಮೀಲಾಗಿದ್ದಾರೋ ಇಲ್ಲ ಕಣ್ಮುಚ್ಕೊಂಡು ಕೂತವ್ರೋ ನನಗಂತೂ ಅರ್ಥ ಆಗ್ತಲ್ಲ. ಮುಂದಿನ ದಿವಸ ಕೇವಲ ನಿಮ್ಗೆ ಅದು ಹೇಳ್ಬಿಡಿ, ಕೇವಲ 15 ದಿವಸದಲ್ಲಿ ಇದಕ್ಕೆ ತಕ್ಕ ಉತ್ತರ ಕೊಡ್ಲಿಕ್ಕೆ ನಾನು ಶಾಸಕನಾಗಿ ರೆಡಿ ಇದ್ದೀನಿ.
ಅಲ್ಲ ಸರ್, ನೀವು ಒಬ್ಬ ಶಾಸಕರು ಅಲ್ಲಿ ಧ್ವನಿ ಎತ್ತಿ ನಿಮ್ಮ ಮಾತಿಗೆ ಬೆಲೆ ಇಲ್ಲ ಅಂದರೆ ಈ ಪೊಲೀಸ್ ಅಧಿಕಾರಿಗಳು.
ಸರ್ ಬೆಲೆ ಇದೆ ಸರ್. ನಾನು ಅವ್ರೇನೋ ನಮ್ಮ ಯಾರೋ ಮಾಧ್ಯಮ ಮಿತ್ರರು ಹೇಳ್ತಾ ಇದ್ರು ಅದಲ್ಲ, ಆಚೆ ಇರ್ತಕ್ಕಂಥ ಕಳ್ಳನ್ ಕಂಡುಹಿಡಿಬೋದು, ಒಳಗಡೆ ಇರ್ತಕ್ಕಂಥ ಕಂಡುಹಿಡಿಯಕ್ಕೆ ಹೆಂಗಾಗುತ್ತೆ ಸರ್? ಅರ್ಥ ಆಯ್ತು ನಿಮಗೆ? ಮಲಗಿರೋ ಎಬ್ಬರಿಸ್ಬೋದು, ಮಲಗಿರೋದು ಆಕ್ಟ್ ಮಾಡೋ ಹೆಂಗೆ ಎಬ್ಬರ್ಸಕ್ಕಾಗುತ್ತೆ ಹೇಳಿ? ನಾನು ಇಲ್ಲಿ ತನಕ ಯಾವ ಇಲ್ಲಿಗಲ್ಗೂ ಕೈ ಹಾಕಿಲ್ಲ, ಮಾಡಿಸೋದು ಇಲ್ಲ. ದಯವಿಟ್ಟು ಮತ್ತೆ ಮತ್ತೆ ಮತ್ತೊಬ್ಬ ಶಾಸಕನಾಗಿ ತಮ್ಮ ಹತ್ರ ಎಚ್ಚರಿಕೆಯನ್ನು ಕಾಲ್ ಕೊಡ್ತಾ ಇದ್ದೀನಿ. ದಯವಿಟ್ಟು ಪೊಲೀಸ್ ಇಲಾಖೆ ಎಚ್ಚೆತ್ಕೊಳ್ಳಿ, ನಿಮ್ಗೆ ಒಳ್ಳೆ ಹೆಸರಿದೆ, ಎಚ್ಚೆತ್ಕೊಳ್ಳಿ. ಇದು ಮಾತ್ರ ಮಾತಾಡ್ತೀನಿ.